ಮೇಡಮ್ ನಮಸ್ಕಾರ, ನಿಮ್ಮ ಹೆಸರೇನಂತ ಮೇಡಮ್?
ನಮಸ್ತೆ, ನನ್ನ ಹೆಸರು ಮಂಜುಳಾ ದೇವಿ ಅಂತ ಸರ್.
ಓಕೆ, ಇವತ್ತು ಸೊಪ್ಪು ಅಡುಗೆ ಸ್ಪರ್ಧೆಯಲ್ಲಿ ಏನು ಮಾಡ್ಕೊಂಡ್ ಬಂದಿರಾ ಮೇಡಮ್?
ಸರ್, ಇದು ಶ್ರೀಮುದ್ರಾ ಗಿಡ ಮತ್ತೆ ಅತಿಬಲ ಅಂತ ಹೇಳಿ ಕನ್ನಡದಲ್ಲಿ ಹೇಳ್ತಾರೆ.
ಹ್ಞೂ,
ಹಿಂಗ್ ಇದು ಸಂಸ್ಕೃತದಲ್ಲಿ ಅದನ್ನ ಶ್ರೀಮುದ್ರಾ ಅಂತ ಹೇಳಿ ಕರೀತಾರೆ ಸರ್.
ಯಾವುದು ಮೇಡಮ್ ಅದು ತೋರಿಸಿ.
ಇದು ಸರ್, ಇದು ಇಲ್ಲಿ ನೋಡಿ, ಇದು ಈ ಗಿಡ ಶ್ರೀಮುದ್ರಾ ಗಿಡ ಅಂತ ಹೇಳಿ ಇದನ್ನ ಕರೀತಾರೆ. ಅಂದ್ರೆ ಈ ಚಕ್ರ ತರಾನೇ ಇರೋದ್ರಿಂದ ಇದನ್ನ ಶ್ರೀಮುದ್ರ, ಶ್ರೀ ಅಂದ್ರೆ ಲಕ್ಷ್ಮಿ, ಮುದ್ರಾ ಅಂದ್ರೆ ವಿಷ್ಣುವಿನ ಕೈನ ಚಕ್ರ ಅಂತ ಹೇಳಿ ಕರೀತಾರೆ ಸರ್ ಇದನ್ನ.
ಹ್ಞೂ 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 ಹ್ಞೂ
ಇದು ಬಂದು ಕೊಟ್ಲೆ ಗಿಡ ಅಂತ ಹೇಳಿ, ಇದನ್ನ ಇಂಗ್ಲಿಷ್ ನಲ್ಲಿ ಬಲೂನ್ ವೈನ್ ಅಂತ ಹೇಳಿ ಕರೀತಾರೆ ಸರ್.
ಹ್ಞೂ ಓಕೆ.
ಇದು ಈ ಏಜ್ ಪರ್ಸನ್ಗೆಲ್ಲ ಮಂಡಿ ನೋವು, ಕಾಲು ನೋವು, ಮೈ ಕೈ ನೋವು ಅಂತ ಇದಕ್ಕೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಒಳ್ಳೇದಾಗುತ್ತೆ ಸರ್.
ಹ್ಞೂ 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 ಓಕೆ.
ಇದ್ರಲ್ಲಿ ಎಣ್ಣೆ ಕೂಡ ತಯಾರು ಮಾಡ್ಬೋದು.
ಹ್ಞೂ ಹ್ಞೂ
ಅಂದ್ರೆ ಎಲೆನೆಗೆ ಅದನ್ನ ಎಲೆಗಳನ್ನ ಕಾಯಿಸಿ ಹಾಕಿ ಅದನ್ನ ತಿಕ್ಕುವಾಗ ಕಾಲು ಕೈ ನರಗಳು ಏನಿದೆ ಅದೆಲ್ಲ ಇದು ನೋವು ಸರಿಯಾಗುತ್ತೆ ಸರ್.
ಹ್ಞೂ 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 ಓಕೆ ಓಕೆ ಹಾಂ ಹಾಂ
ಇದು ಬಂದು ಮಕ್ಳಿಲ್ದೆ ಇರೋರ್ನ ಇದು ನಿಯಮಿತವಾಗಿ ತಗೊಳ್ತಾ ಬಂದಾಗ ಆ ಮಕ್ಳಿಲ್ದೆ ಇರೋರ್ಗೆ ಮಕ್ಳಾಗುವಂತ ಒಂದು ಇದನ್ನ ಅದು ಏರ್ಪಡಿಸ್ಕೊಳುತ್ತೆ ಸರ್.
ಹಾಂ ಹಾಂ
ಅದು ಇದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಸರ್.
ಓಕೆ ಓಕೆ. ಇದು ಯಾವ ಥರ ಉಪಯೋಗಿಸ್ಬೇಕು ಮೇಡಮ್ ಇದನ್ನ?
ಸರ್, ಇದು ಮಕ್ಳಿಲ್ದೆ ಇರೋರು ತಗೊಳ್ಳುವಾಗ ಬೆಳಿಗ್ಗೆ ಬರೀ ಹೊಟ್ಟೆನಲ್ಲಿ, ಖಾಲಿ ಹೊಟ್ಟೆನಲ್ಲಿ ಒಂದು ಐದು ಆರು ಎಲೆಗಳನ್ನ ತಗೊಂಡು ಒಂದೂವರೆ ಗ್ಲಾಸ್ ನೀರ್ ತಗೊಂಡು ಅದಕ್ಕೆ ಹಾಕಿ ಅದನ್ನ ಒಂದು ಅರ್ಧ ಗ್ಲಾಸ್ ಮುಕ್ಕಾಲ್ ಗ್ಲಾಸ್ ಬರೋ ತನಕ ಅದನ್ನ ಸುಂಡ್ ಸುಂಡ ಮಾಡ್ಬೇಕು.
ಹ್ಞೂ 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 ಓಕೆ.
ಸುಂಡ್ಸಿ ಅದನ್ನ ಸಕ್ಕರೆ ಬೇಕಂದ್ರೆ ಸಕ್ಕರೆ ಹಾಕೋಬಹುದು, ಉಪ್ಪು ಬೇಕಂದ್ರೆ ಉಪ್ಪು ಹಾಕೋಬಹುದು.
ಹ್ಞೂ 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 ಹ್ಞೂ
ಅದನ್ನ ಸೇರ್ಸಿ ತಗೊಳ್ಳುವಾಗ ನಿಯಮಿತವಾಗಿ ಬೆಳಿಗ್ಗೆ ಖಾಲಿ ಹೊಟ್ಟೆನಲ್ಲೇ ತಗೊಳ್ಬೇಕು ಅದನ್ನ ಮೇನ್.
ಓಕೆ. ಹಾಂ ಹಾಂ ಹಾಂ
ಹಾ ಏ ಅದನ್ನ ಕುದಿಸಿ ನಾವು ಟೀ ಏನ್ ಕುಡಿತೀವಿ ಅದ್ರ ಬದಲು ಇದನ್ನ ಕುಡಿಯುವಾಗ ಟೀ ತರ ಕುಡಿಬೋದು.
ಹ್ಞೂ ಟೀ ಥರ ಹಾಲು ಹೊಟ್ಟೆ ಕುಡಿಬೇಕು.
ಹಾ ಸರ್, ಹೌದು.
ಓಕೆ ಓಕೆ.
ಆ ತರ ತಗೊಳ್ಳುವಾಗ ನಲವತ್ತೆಂಟು ದಿನ ಕಂಟಿನ್ಯೂ ತಗೊಳ್ಳುವಾಗ ಅದು ಹಂಡ್ರೆಡ್ ಪರ್ಸೆಂಟ್ ಮಕ್ಳಾಗೋದಕ್ಕೆ ನಲವತ್ತೆಂಟು ದಿನ ಸರ್.
ಹ್ಞೂ ಹ್ಞೂ ನಲ್ವತ್ತೆಂಟು ದಿವಸ ದಿನ.
ಒಂದು ಮಂಡಲ ಅಂತ ಹೇಳಿ ಕರೀತಾರೆ ಅದನ್ನ.
ಓಕೆ. ಹೌದು ಹೌದು ಹೌದು.
ಹಾಗಾಗಿ ಆ ಒಂದು ಮಂಡಲ ತಗೊಳ್ತಾ ಬರುವಾಗ ಗಂಡ ಹೆಂಡತಿ ಇಬ್ರು ತಗೊಳ್ಳುವಾಗ ಅದು ಖಂಡಿತ, ಹಾ ಸರ್, ಹೌದು, ಅದು ಖಂಡಿತವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ ಸರ್ ಅದ್ರಲ್ಲಿ.
ತಗೊಂಡು ಅಂದ್ರೆ ಓ, ಇಬ್ರು ತಾಬ ಇಬ್ರು ತಾಬೇಕಾ? ಹ್ಞೂ ಹ್ಞೂ ಅಂದರೆ ಇದು ಆಯುರ್ವೇದದಲ್ಲಿ ರೆಕಮೆಂಡ್ ಮಾಡಿರೋದಾ?
ಹೌದು ಸರ್, ಇದು ಅತಿ ಬಲ ಅಂತ ಅದು ಆ ಇದಕ್ಕೋಸ್ಕರನೇ ಕೊಟ್ಟಿದ್ದಾರೆ ಇದನ್ನ ಅತಿ ಬಲ ಅಂತ ಹೆಸರು ಸರ್ ಅದಕ್ಕೆ.
ಅತಿ ಬಲ. ಹಾಂ ಹಾಂ ಹಾಂ. ಈ ಸೊ ಇದು ಎಲ್ಲಿ ಸಿಗುತ್ತೆ ಇದು ಎಲ್ಲಿ?
ಇದ್ರಲ್ಲಿ ಸರ್ ಇದು ಇದೊಂದು ಕಳೆ ಗಿಡ, ರೋಡಿನ ಬದಿ, ರಸ್ತೆ ಬದಿಗಳು, ಮನೆ ಹಿತ್ತಲು, ಈ ತರ ಎಲ್ಲಾ ಕಡೆನೂ ಸಿಗುವಂತ ಇದು ಸರ್.
ಓಕೆ. ಹಾಂ ಹಾಂ ಹಾಂ. ಓಕೆ.
ಇದ್ರಲ್ಲಿ ಎರಡು ವೆರೈಟಿ ಸಿಗುತ್ತೆ ನೋಡಿ.
ಹಾಂ.
ಇದೊಂದು ಬಕ್ಕೊಂಡಂಗಿರುತ್ತೆ, ಇದು ಯೆಲ್ಲೋ ಕಲರ್, ಪೂರ್ ಪೂರ್ತಿ ಯೆಲ್ಲೋ ಕಲರ್ ಇರುತ್ತೆ.
ಹ್ಞೂ
ಇನ್ನೊಂದು ಈ ತರ ಹೂವು ಸಪ್ರೇಟ್ ಈ ತರ ಇದು ಬರುತ್ತೆ ಸರ್. ಒಂದು ಬಕ್ಕೊಂಡಿರುತ್ತೆ, ಇನ್ನೊಂದು ಪೂರ್ತಿ ಆರೆಂಜ್ ಕಲರ್ ಹೂವು ಇರುತ್ತೆ.
ಹ್ಞೂ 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 ಓಕೆ ಓಕೆ.
ಎರಡು ವೆರೈಟಿ ಇದೆ, ಎರಡರಲ್ಲೂ ಒಂದೇ ಉಪಯೋಗ ಇರುತ್ತೆ ಸರ್.
ಸೊ ಎರಡನ್ನೂ ಉಪಯೋಗಿಸ್ಬೋದು.
ಎರಡು ಉಪಯೋಗಿಸ್ಬೋದು ಸರ್.
ಈಗ ನೀವು ಇದನ್ನ ಎಲ್ಲಿ ಕಲೆಕ್ಟ್ ಮಾಡಿದ್ರಿ? ಮನೇಲೆ ಬೆಳೆಸಿದ್ದೀರಾ, ಯಾವ ಥರ ಕಲೆಕ್ಟ್?
ಸರ್, ಇದು ಬಂದು ನಾನು ಹೊರಗಡೆನೆ ಕಿತ್ಕೊಂಡ್ ಬಂದಿದ್ದು ಸರ್. ಇದು ಮನೆಯಲ್ಲಿ ಬೆಳೆಸ್ಕೊಂಡಿಲ್ಲ, ನಾವು ಹೊರಗಡೆಯಿಂದಾನೇ ಕಿತ್ಕೊಂಡ್ ಬಂದು ನಾನು ಮಾಡಿದ್ದೀನಿ
ಓಕೆ, ಹೌದಾ? ಹಾಂ ಹಾಂ ಓಕೆ. ಅಲ್ಲ, ಈಗ ಸಿಟಿಲೆಲ್ಲ ಸಾಮಾನ್ಯ ಸಿಗಲ್ಲ ಇದು.
ಸರ್. ಅಂದ್ರೆ ಇದು ನಾವು ಏನಂದ್ರೆ ದುಡ್ಡು ಕೊಟ್ಟು ತರಕಾರಿ ತಗೊಳ್ತೀವಿ, ಸೊಪ್ಪು ತಗೊಳ್ತೀವಿ, ಆದ್ರೆ ನಮ್ಮ ಸುತ್ತಮುತ್ತ ಇರುವಂತ ಗಿಡಕ್ಕೆ ಬೆಲೆ ಕೊಡ್ತಾ ಇಲ್ಲ.
ಹೌದು ಹೌದು ಹೌದು.
ದುಡ್ಡು ಕೊಟ್ಟು ತಗೊಬಂದು ತಿನ್ನೋ ಇದಕ್ಕೆ ಹತ್ರ ಇರುವಂತ ಇದಕ್ಕೆ ಬೆಲೆ ಕೊಡ್ತಾ ಇಲ್ಲ ನಾವು.
ಹ್ಞೂ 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 ಹ್ಞೂ
ಆ ಸುಮ್ನೆ ಮನೆ ಹಿತ್ತಲಲ್ಲಿ ಬೆಳೆದಿರುವಂತದ್ನ ತಗೊಂಡು ನಾವು ಉಪಯೋಗಿಸುವಾಗ ನಮ್ಮ ಆರೋಗ್ಯ, ಐಶ್ವರ್ಯ ಎಲ್ಲ ವೃದ್ಧಿ ಆಗುತ್ತೆ.
ಹ್ಞೂ ಹ್ಞೂ ಹೌದು ಹೌದು.
ಮನುಷ್ಯನಿಗೆ ಮೇನ್ ಆಗಿ ಬೇಕಾಗಿರೋದು ಆರೋಗ್ಯ ಒಂದೇನೆ. ಆ ಆರೋಗ್ಯನ ವೃದ್ಧಿ ಪಡಿಸೋದು ಇದು ಈ ಸೊಪ್ಪಿನಲ್ಲಿ ತುಂಬಾ ಹೆಚ್ಚಾಗಿದೆ.
ಹ್ಞೂ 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 ಅದು ಅದರಿಂದ ಏನೇನು ಬೆನಿಫಿಟ್ ಇದೆ?
ಇದು ಬಲೂನ್ ವೈನ್ ಅಂತ ಸರ್. ಇದು ಬಲೂನ್, ಇಂಗ್ಲಿಷ್ ಅಲ್ಲಿ ಬಲೂನ್ ವೈನ್ ಅಂತಾರೆ, ಕನ್ನಡದಲ್ಲಿ ಇದನ್ನ ಕೊಟ್ಲೆ ಗಿಡ ಅಂತ ಹೇಳಿ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಹ? ಹೊಟ್ಟೆ ಗಿಡ ಅಂತ ಏನು ಅಲ್ಲಿ ವಿಲೇಜ್ ಗಳಲ್ಲಿ ಹಲವಾರು.
ಪಡ್ಲೆ ಗಿಡ. ಹೌದು, ಅಂದ್ರೆ ಈ ಬೇಲಿಲೆಲ್ಲ ಬೆಳೆದಿರುತ್ತೆ ಇದು.
ಹೌದು ಸರ್, ಬೇಲಿನಲ್ಲಿ ಇದು ಹಪ್ಕೊಂಡು ಹೋಗುತ್ತೆ.
ಹೌದು ಹೌದು ಹೌದು.
ಹಾಗಾಗಿ ಇದನ್ನ ನಾವು ಏನ್ ಮಾಡಿದ್ವಿ, ಮಂಡಿ ನೋವು, ಈ ವಯಸ್ಸಾದವರಿಗೆ ಮಂಡಿ ನೋವು, ಕೈಕಾಲು ನೋವು, ಮತ್ತೆ ಈ ರಿಂಕಲ್ಸ್ ಬರುತ್ತೆ ನೋಡಿ ಸ್ಕಿನ್, ಆ ರಿಂಕಲ್ಸ್ ಕೂಡ ಸರಿಪಡಿಸುವಂತ ಒಂದು ಇದು ಇದು ಪೊಟ್ಲೆ ಗಿಡ ಅಂತ ಹೇಳಿ ಮೇಡಮ್.
ಹ್ಮ್ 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 ಓಕೆ. ಹ್ಮ್ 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 ಓಕೆ.
ಇದು ಎಲ್ಲಿ ನಾವು ಇಟ್ಕೊಂಡಿಲ್ಲ, ಅಂದ್ರೆ ಇದು ಬೇಲಿಗಳಲ್ಲಿ ಸಿಗುವಂತದ್ದು ಕಳೆ ಗಿಡ. ಇದೊಂದು ಕಳೆ ಗಿಡ, ಬೇಲಿಗಳಲ್ಲಿ ಮನೆ ಹಿಟ್ಟಿನಲ್ಲಿ ಈ ತರ ಹಪ್ಕೊಂಡಿರುವಂತ ಗಿಡ. ಇದು ಬಂದು ರೋಡ್ ಸೈಡ್ ಗಳೆಲ್ಲ ಬೆಳೆಯುವಂತ ಗಿಡ
ಸೊ ಇದ್ರದ್ದು ಏನೇನು ಅಡ್ವಾಂಟೇಜ್ ಹೇಳಿದ್ರೆ ಪಡ್ಲೆ ಗಿಡದ್ದು?
ಸರ್. ಇದು ಹಾ ಸರ್, ಇದು ಪೊಟ್ಲೆ ಗಿಡ.
ಹ್ಮ್
ಇದು ದೋಸೆ, ನಾವೇನು ಮಾಮೂಲಿ ದೋಸೆ ಮಾಡ್ತೀವಿ, ಆ ದೋಸೆ ಹಿಟ್ಟು ರುಬ್ಬುವಾಗ ಮಧ್ಯದಲ್ಲಿ ಅಂದ್ರೆ ಅರ್ಧ ರುಬ್ಬಿರ್ಬೇಕು, ಇನ್ನು ಅರ್ಧ ರುಬ್ಬೋ ಟೈಮಲ್ಲಿ ಆ ಎಲೆಗಳನ್ನೆಲ್ಲ ನೀಟ್ ಅಂದ್ರೆ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನ ತೆಗ್ದು ಅದಕ್ಕೆ ಹಾಕಿ ರುಬ್ಕೊಳ್ಳೋದು.
ಹ್ಮ್ ಓಕೆ. ಹ್ಮ್ ಹ್ಮ್ ಕ್ಲೀನ್ ಮಾಡ್ಕೊಂಡು. ಹ್ಮ್ ಹ್ಮ್
ಮತ್ತೆ ತುಪ್ಪ ಹಾಕಿ ಅದನ್ನ ತುಪ್ಪ ಅಥವಾ ಎಣ್ಣೆ ಬೆಣ್ಣೆ ಏನ್ ಬೇಕಾದ್ರೂ ಹಾಕೊಂಡು ಉಪಯೋಗಿಸ್ಬೋದು.
ಹ್ಮ್
ತುಂಬಾ ಟೇಸ್ಟಿ ಆಗಿರುತ್ತೆ.
ಓಕೆ.
ಮಕ್ಳು ಕೂಡ ಒಂದು ಸಾರಿ ತಿಂದ್ರೆ ಮತ್ತೆ ಮತ್ತೆ ಬೇಕು ಅಂತ ಕೇಳೋ ಅಷ್ಟು ಒಂದು ರುಚಿಕರವಾಗಿರುತ್ತೆ ಸರ್ ಅದು.
ಹ್ಮ್ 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 ಸೊ ಇದ್ರದ್ದು ಅಡ್ವಾಂಟೇಜ್ ಏನ್ ಹೇಳಿದ್ರೆ, ಹೆಲ್ತ್ ಅಡ್ವಾಂಟೇಜ್ ಇದ್ರದ್ದು ಪಡ್ಲೆ ಗಿಡದ್ದು?
Sir health advantage, aged person, ಮಕ್ಕಳು ಮತ್ತೆ ಸ್ಕಿನ್ಗೆ, ಕೂದ್ಲಿಗೆ ಬೆಳೆಯುವಂಥದ್ದು ಪೂರ್ತಿ ಎಲ್ಲದಕ್ಕೂ ಅದೊಂದು ತುಂಬಾ ಒಳ್ಳೆ.
ಹ್ಮ್ ಓಕೆ. ಹ್ಮ್ ಹ್ಮ್ ಅಂದ್ರೆ ನಮ್ಮ ಆಹಾರದ ಜೊತೆ ಹ್ಮ್ ನಿಯತ್ ಮಾಡ್ತಾವ.
ಹೌದು ಸರ್, ನಿಯಮಿತವಾಗಿ ಸೇವಿಸ್ತಾ ಬಂದ್ರೆ ಈ ಏಜ್ಡ್ ಪರ್ಸನ್ ಕೂಡ ಮಂಡಿ ನೋವು, ಕೈಕಾಲು ನೋವು ಅದೆಲ್ಲ ಕೂಡ ವಾಸಿ ಆಗುವಂತ ಒಂದು.
ಹ್ಮ್ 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 ಸೊ ಅದರಲ್ಲಿ ಸೂಪು ಮಾಡ್ತಾರೆ ಅನ್ಸುತ್ತೆ, ಸೂಪು ಮಾಡ್ಕೋಬೋದಲ್ವಾ?
ಹಾ ಸರ್, ಸೂಪ್ ಮಾಡ್ಬೋದು, ಮತ್ತೆ ಆಯಿಲ್ ಮಾಡ್ಕೊಂಡು ಕೈಕಾಲು ಮಸಾಜ್ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್
ಹಾ ಮಾಡ್ಬೋದು. ಮತ್ತೆ ಈ ಕೊತ್ತಂಬರಿ ಸೊಪ್ಪು ಏನು ಉಪಯೋಗಿಸ್ತೀವಿ, ಆ ಸೊಪ್ಪಿನ ಬದಲು ಇದನ್ನ ಕೂಡ ಉಪಯೋಗಿಸ್ಬೋದು ಸರ್.
ಹ್ಮ್ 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 ಓಕೆ ಓಕೆ. ಹಾ ಹಾ ಗೊತ್ತ ಹೌದು ಹೌದು ಹೌದು, ಉಪಯೋಗಿಸ್ಬೋದು.
ಕೊತ್ತಂಬರಿ ಸೊಪ್ಪು ಏನು ಉಪಯೋಗಿಸ್ತೀವಿ ಅದ್ರ ಬದಲು ಇದನ್ನ ಕೂಡ ಉಪಯೋಗಿಸ್ಬೋದು.
ಹಾ ಹ್ಮ್ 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 ಓಕೆ ಓಕೆ.
ಅದ್ರಲ್ಲಿ ಏನಿದೆ ಸತ್ವ ಅದಕ್ಕಿಂತ ಡಬಲ್ ಆಗಿ ಇದ್ರಲ್ಲಿ ಇದೆ ಸರ್.
ಹಾ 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 ಅಂದ್ರೆ ಟೇಸ್ಟ್ ಎಲ್ಲ ಯಾವ ತರ ಇರುತ್ತೆ ಇದು?
ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ ಸರ್, ಟೇಸ್ಟ್ ಮಾಡಿ ನೀವು.
ಅಷ್ಟು ಬೇಡ, ಒಂದ್ ಸ್ವಲ್ಪ ಕೊಡಿ, ಅಷ್ಟು ಬೇಡ.
ಅಲ್ಲಲ್ಲ, ಇದು ಒಂದೇ ಒಂದೇ ಪೀಸ್ ಆಗುವಂಥದ್ದು.
ಆಯ್ತಾ, ಕೊಡಿ ಅದು.
ಇದು ಎರಡನ್ನೂ ಒಟ್ಟಿಗೆ ಇದು ಮಾಡಿರೋದ್ರಿಂದ ಒಂದ್ ಟೇಸ್ಟ್ ಮಾಡಿ
ಓಕೆ. ಇದು ಇದು ಇದರಲ್ಲಿ ಏನ್ ಹಾಕಿ, ಇದಕ್ಕೆ ಏನೇನ್ ಹಾಕಿದ್ದೀರಾ?
ಸರ್. ಇಲ್ಲಿ ಅದಕ್ಕೆ ಹೆಸರು ಬೇಳೆನ ಹಾಕಿದೀನಿ ಸರ್.
ಅದು ಸೊಪ್ಪು, ಯಾವ ಸೊಪ್ಪು ಹಾಕಿ?
ಸೊಪ್ಪು, ಈ ಇದು ಅತಿಬಲ ಸೊಪ್ಪು, ಸೊಪ್ಪು ಬಿಡಿಸ್ಕೊಂಡು ಮಾಮೂಲಿ ಏನು ನಾವು ಬೇಳೆ ಸಾರು ಮಾಡ್ತೀವಿ ಸೇಮ್ ಅದೇ ತರ ಬೇಯಿಸ್ಕೊಂಡು ಅದಕ್ಕೆ ಬೇ ಇದನ್ನ ಸೊಪ್ಪನ್ನ ಒಗ್ಗರಣೆ ಕೊಟ್ಟು ಅದ್ರಲ್ಲಿ ಹಾಕಿ ಇನ್ನೆಲ್ಲ ಅಂದ್ರೆ ಚೆನ್ನಾಗಿ ಬೇಯೋ ತರ ಮಾಡಿ ಫ್ರೈ ಮಾಡಿ ಆ, ತುಪ್ಪ ಹಾಕಿ ಮಾಡಿದ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿರುತ್ತೆ.
ಅತಿ ಬಲ ಸೊಪ್ಪು. ಓಕೆ. ಹ್ಮ್ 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 ಮಾಮೂಲಿ ಸೊಪ್ಪಿನ ಸಾರು ಹೇಗ್ ಮಾಡ್ತೀವಿ, ಬೇಳೆ ಬೇಳೆ ಸೊಪ್ಪಿನ ಸಾರು ಹೇಗ್ ಮಾಡ್ತೀವಿ ಅದೇ ತರ.
ಸೇಮ್ ಅದೇ ತರ ಸೇಮ್. ಹಾ, ಬೇಳೆ ಸೊಪ್ಪು ಬೇಳೆ ಸೊಪ್ಪು ಮತ್ತೆ ಈ ತೊಕ್ಕು, ಈ ಆ ಏನು ಈ ಬಸ್ಸಾರು ಉಪ್ಸಾರು ಅಂತ ಎಲ್ಲ ಹೇಳ್ತಾರಲ್ಲ, ಸೇಮ್ ಆ ತರ ಮಾಡ್ಬೋದು.
ಹಾ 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 ಹಾ
ಅಂದ್ರೆ ಹಸಿನಲ್ಲಿ ಅದನ್ನ ಹತ್ರಕ್ಕೆ ತಗೊಳ್ಲಿಕ್ಕೆ ಆಗಲ್ಲ, ಅಷ್ಟು ಸ್ಮೆಲ್ ಇರುತ್ತೆ ಸರ್ ಅದು.
ಹೌದಾ? ಹಾ ಓಕೆ.
ಹೌದು, ಇದನ್ನ ಮೂಸ್ ನೋಡಿ, ಇದನ್ನ ಈ ಸೊಪ್ಪನ್ನ ತೆಗೆದು ಮೂಸ್ ನೋಡಿ. ಅದಲ್ಲ ಅದಲ್ಲ ಇದು ಇದು ಅಷ್ಟು ಸ್ಮೆಲ್ ಇರುತ್ತೆ. ಅದನ್ನ ನೋಡಿದವ್ರು ಯಾರು ಅದನ್ನ ಉಪಯೋಗಿಸ್ಬೇಕು ಅಂತ ಅನ್ನಲ್ಲ, ಅಷ್ಟು ಸ್ಮೆಲ್ ಇರುತ್ತೆ.
ಹ್ಮ್ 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 ಮತ್ತೆ ಅದು
ಆದ್ರೆ ಮಾಡಿದ್ಮೇಲೆ ರುಚಿನೂ ಅಷ್ಟೇ, ಆರೋಗ್ಯನೂ ಅಷ್ಟೇ. ಹಾ, ಎರಡು ಎರಡು ಒಂದೇ ಜಾತಿಗೆ ಸೇರಿದೆ.
ಈ ಕಾಯಿ
ಈ ಕಾಯಿ ಅದೇ ಗಿಡದಲ್ಲೇ ಬರುವಂತದ್ದು.
ಸೊ ಹೂವು ಕಾಯಿ, ಹೂವು ಆದ್ಮೇಲೆ ಕಾಯಿ ಬರ್ತದೆ.
ಹಾ ಸರ್, ಇದು ಎರಡು ವೆರೈಟಿ ಗಿಡಗಳು ಬಂದು ಎರಡು ವೆರೈಟಿ ಸರ್.
ಹ್ಮ್ ಹ್ಮ್ thank you madam.
ಇದನ್ನ ತಗೊಳ್ಳಿ. ಹಾ, ಇದು ಎರಡು ವೆರೈಟಿ ಗಿಡಗಳು ಬರುತ್ತೆ ಸರ್. ಇದು ಇದೊಂದು, ಮತ್ತೆ ಇದು ಈ ತರದು ಒಂದು ನೋಡಿ, ಈ ತರ ಒಂದು, ಈ ತರ ಒಂದು, ಎರಡ್ ತರ ಇರುತ್ತೆ.
ಹ್ಮ್ ಹ್ಮ್ ಹ್ಮ್
ಹೂ ಬಂದು ಒಂದು ಹಳದಿ ಕಲರ್ ಇರುತ್ತೆ, ಇನ್ನೊಂದು ಲೆಮನ್ ಎಲ್ಲೋ ಇರುತ್ತೆ.
ಹ್ಮ್ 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 ಹ್ಮ್
ಈ ಎರಡನ್ನೂ ಒಂದೇ ಒಂದೇ ಇದಕ್ಕೆ ಸೇರಿದ್ದು, ಒಂದೇ ಜಾತಿಗೆ ಸೇರಿದ್ದು, ಒಂದೇ ಕುಟುಂಬದ್ದು, ಮತ್ತೆ ಒಂದೇ ಆ, ಆರೋಗ್ಯದ ವಿಷಯನ ಹೊಂದ್ಕೊಂಡಿದೆ ಸರ್.
ಹ್ಮ್ ಓಕೆ ಹ್ಮ್ ಓಕೆ.
ಇದು
ಅಂದ್ರೆ ಕಲರ್, ಹೂವು ಕಲರ್ ಮಾತ್ರ ಬೇರೆ ಚೇಂಜ್.
ಇದು ಕಳೆ ಗಿಡ ಅಂತ ಹೇಳಿ ಇದನ್ನ ಎಲ್ಲ ಒಂದು ಸೈಡ್ ಮಾಡ್ಬಿಟ್ಟಿದ್ದಾರೆ.
ಓಕೆ. ಹಾ ಹಾ ಓಕೆ.
ಆದ್ರೆ ಇದನ್ನ ಉಪಯೋಗಿಸಿ ಆರೋಗ್ಯನ ವೃದ್ಧಿ ಮಾಡ್ಕೋಬೇಕು. ಅಂದ್ರೆ ಇದು ನವ ಮೂಲಗಳನ್ನು ಆ ಇದು ಹೋಗ್ಸೋಂಥದ್ದು ಸರ್.
ಹಾ ಹಾ ಓಹೋ ಹಾ ಹ್ಮ್ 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 ಹ್ಮ್
ಒಂಬತ್ತು ವಿಧವಾದ ಮೂಲ ವ್ಯಾಧಿಗಳನ್ನು ಗುಣ ಗುಣಪಡಿಸುತ್ತೆ.
ಓಕೆ ಓಕೆ ಹಾ
ಮತ್ತೆ ಮಕ್ಳಿಲ್ದವ್ರಿಗೆ ಮಕ್ಳು ಇದು ಕೊಡುತ್ತೆ. ಮತ್ತೆ ಬ್ಲಡ್ ನಲ್ಲಿ ಇದು ಸಾಲ್ಟ್ ಜಾಸ್ತಿ ಆಗಿದ್ರೆ ಆ ಸಾಲ್ಟ್ ಅನ್ನ ಕೂಡ ಕಮ್ಮಿ ಮಾಡುತ್ತೆ ಸರ್.
ಹ್ಮ್ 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 ಹೌದಾ? ಹಾ
ಬ್ಲಡ್ ನಲ್ಲಿ ಇರೋ ಸಾಲ್ಟ್ ಏನ್ ಜ- ಉಪ್ಪು ಜಾಸ್ತಿ ಆಗಿರುತ್ತೆ ಅಂತ ಹೇಳಿ ನಾವು ಸಾವಿರಾರು ರೂಪಾಯಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹಾಸ್ಪಿಟ್ಲ್ ಹೋಗ್ತೀವಿ.
ಹೌದು.
ಅದ್ರ ಬದಲು ನಾವು ಮನೆಯಲ್ಲೇ ಈ ತರಕಾರಿನ, ಈ ಸೊಪ್ಪನ್ನು ಉಪಯೋಗಿಸೋದ್ರಿಂದ, ಕಳೆ ಗಿಡನ ಉಪಯೋಗಿಸೋದ್ರಿಂದ ನಾವು ಮನೆಯಲ್ಲೇ ನಮ್ಮ ಆ- ಆರೋಗ್ಯ ಐಶ್ವರ್ಯನ ನಾವು ಮನೆಯಲ್ಲೇ ಉಪಯೋಗ ಮಾಡ್ಕೋಬಹುದು.
ಓಕೆ. ಹ್ಮ್ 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 ಸೊ ಆಹಾರದಲ್ಲೇ ನಮ್ಗೆ ಔಷಧಿ ಔಷಧಿ ಇದಾಗುತ್ತೆ.
ಹೌದು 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 ಹೌದು. ಈ ಬೇಲಿ ಗಿಡನ ಉಪಯೋಗಿಸೋದಕ್ಕೆ ನಾವು, ಹೌದು, ಅಲ್ಲ ಅಲ್ಲ, ನಾವು ಆ ಇದಕ್ಕೋಸ್ಕರ ಇಂಥ ಒಂದು ಈ ಸಂದರ್ಭದಲ್ಲಿ ನಾವು ಈ ತರ ನಾಲ್ಕು ಜನಕ್ಕೆ ಗೊತ್ತಾಗ್ಲಿ, ಅದನ್ನ ಉಪಯೋಗಿಸ್ಲಿ, ಅವರು ಆರೋಗ್ಯವಾಗಿ ಇರ್ಲಿ ಅನ್ನೋದು ನಮ್ಮ ಉದ್ದೇಶ ಸರ್.
ನೀವು ಊರೇ, ನಿಮ್ದು ಊರು ಯಾವ್ದು ಮೇಡಮ್?
ಸರ್, ನಾವು ಊರು ಇದೆ ಮೈಸೂರಲ್ಲೇ ನಾವು ಇರೋದು
ಮೈಸೂರ. ಓಕೆ. ನಿಮ್ಗೆ ಇದ್ರದ್ದೆಲ್ಲ ಮಾಹಿತಿ ಎಲ್ಲ ಎಲ್ಲಿ ಸಿಕ್ತು?
ಸರ್. ಇದು ನಾವು ಚಿಕ್ಕದಿಂದನೂ ನಮ್ಮ ಅಜ್ಜಿ ನಮ್ಮ ಮನೆಯಲ್ಲಿ ನೂರ ಎಂಟು ಸೊಪ್ಪುಗಳನ್ನ ಹಾಕಿ ಆ, ಸಾಂಬಾರ್ ಮಾಡೋರು.
ಹಾ
ಆ ಸೊಪ್ಪು ಕಿತ್ಕೊಂಡ್ ಬಾ, ಈ ಸೊಪ್ಪು ಕಿತ್ಕೊಂಡ್ ಬಾ ಅಂತ ಹೇಳಿ, ಆ ಸೊಪ್ಪು ಕಿತ್ಕೊಂಡ್ ಬಾ, ಈ ಸೊಪ್ಪು ಕಿತ್ಕೊಂಡ್ ಬಾ ಅಂತ ಹೇಳಿ ಹೇಳೋರು.
ಹಾ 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 ಅಮ್ಮ ಅಮ್ಮ ಅಮ್ಮ. ಹ್ಮ್ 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 ಹ್ಮ್
ಹಾಗಾಗಿ ಈ ಸೊಪ್ಪು ಏನು, ಆ ಸೊಪ್ಪು ಏನು ಅಂತ ಎಲ್ಲ ಅವಾಗಿಂದನೂ ನಾವು ತಗೊಳ್ತಾ ಇದ್ವಿ.
ಓಕೆ ಓಕೆ.
ಹಾಗಾಗಿ ಇವಾಗ ನಮ್ಗೆ ಏನಂದ್ರೆ ಇದನ್ನ ಯಾರು ಉಪಯೋಗಿಸ್ತಾ ಇಲ್ವಲ್ಲ, ಈ ಇದನ್ನ ಯಾರು ಉಪಯೋಗಿಸ್ತಾ ಇಲ್ವಲ್ಲ, ಎಲ್ರು ಉಪಯೋಗಿಸ್ಲಿ ಅನ್ನೋ ಕಾರಣಕ್ಕೆ ನಾನು ಈ ತರ ಒಂದು ಎಕ್ಸಿಬಿಷನ್ ಮಾಡುವಾಗ ನಾನು ಖಂಡಿತ ಬಂದು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀನಿ ಸರ್.
ಹ್ಮ್ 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 ಓಕೆ. ಅಂದ್ರೆ ಅಂದ್ರೆ ಈಗ ನಿಮ್ಮ ಅಜ್ಜಿಯಿಂದ, ನಿಮ್ಮ ಹಿರಿಯರಿಂದ ನಿಮ್ಗೆ ಈ ಮಾಹಿತಿ ಸಿಕ್ಕಿದೆ, ಈ ಜ್ಞಾನ ಸಿಕ್ಕಿದೆ.
ಪ್ರತಿ ಸರಿ ಬರ್ತೀನಿ ಸರ್ ನಾನು. ಹೌದು ಸರ್, ಹೌದು ಹೌದು. ಮ- ನಾವು ಏನ್ ಕಲ್ತಿದೀವಿ ಅದನ್ನ ನಮ್ಮ ಮಕ್ಕಳಿಗೆ, ಮುಂದಿನ ಪೀಳಿಗೆಗೂ ನಾವು ಅದನ್ನ ಡಿವೈಡ್ ಮಾಡುವಾಗ ಅವರು ಕೂಡ ಅದನ್ನ ಪರಂಪರೆಯಾಗಿ ಮುಂದುವರ್ಸ್ಕೊಂಡು ಹೋಗ್ತಾರೆ ಸರ್.
ಹ್ಮ್ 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 ಹೌದು ಹೌದು ಹೌದು.
ಅದನ್ನ ನಾವು ಖಂಡಿತವಾಗ್ಲೂ ಮಾಡ್ಬೇಕು. ಈಗಿನ ಸಮಾಜದಲ್ಲಿ ಏನಂದ್ರೆ ದುಡ್ಡು ಕೊಟ್ಟು ಖರೀದಿ ಮಾಡಿದ್ರೇನೆ ಅದು ಚೆನ್ನಾಗಿರುತ್ತೆ, ದುಡ್ಡು ಕೊಟ್ಟಿಲ್ಲ ಅಂದ್ರೆ ಚೆನ್ನಾಗಿರಲ್ಲ ಅನ್ನೋ ಒಂದು ಭಾವನೆ ಇದೆ.
ಹ್ಮ್ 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 ಹ್ಮ್
ಆದ್ರೆ ದುಡ್ಡನ್ನ ಕೊಡದೆ ಮನೆ ಮುಂದೆ ಹಿತ್ಲಲ್ಲಿ ಏನ್ ಸಿಗುತ್ತೆ ಆ ತರಕಾರಿಗಳು ಮತ್ತೆ ಈ ಕಾಯಿ ಈ ಸೊಪ್ಪುಗಳನ್ನ ಉಪಯೋಗಿಸಿ ಆರೋಗ್ಯವಂತರಾಗ್ಲಿ ಅಂತ ನಾನು ಎಲ್ರಿಗೂ ರಿಕ್ವೆಸ್ಟ್ ಮಾಡ್ಕೋತೀನಿ.
ಹ್ಮ್ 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 ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ರೆ ಮೇಡಮ್. ಈಗ ಈಗಿನ ಜನರೇಷನ್ ಮಕ್ಳಿಗೆ ಎಲ್ಲ ಈ ಪಿಜ್ಜಾ
ಹಾ ಸರ್. ಇವಾಗ ನಮ್ಮ ಮನೆಯಲ್ಲಿ ನಮ್ಮ ಒಂದ್ ನಿಮಿಷ, ನಮ್ಮ ಮನೆ ನಮ್ಮ ಮನೆಯಲ್ಲಿ ನಮ್ಮ ತಾಯಿ ಬಂದು ಪೇಷಂಟ್, ಅವರು ಹಾರ್ಟ್ ಪೇಷಂಟ್.
ಪಿಜ್ಜಾ ಹೇಳಿ. ಹ್ಮ್ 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 ಓಕೆ.
ಹಾಗಾಗಿ ಅವ್ರನ್ನು ಕೂಡ ನಾವು ಆರೋಗ್ಯವಾಗಿ ಇಟ್ಕೊಳ್ಬೇಕಲ್ವಾ, ಇ- ಇರೋ ತನಕ ಚೆನ್ನಾಗಿ ನೋಡ್ಕೊಳ್ಬೇಕಲ್ಲ.
ಹಾ ಹಾ ಹೌದು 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 ಹೌದು.
ಆ ಇದಕ್ಕೋಸ್ಕರ ನಾವು ಅವ್ರನ್ನ ಆರೋಗ್ಯ ಮಾಡ್ಬೇಕು.
ಹ್ಮ್
ನಮ್ಮ ಮಕ್ಳಿದ್ದಾರೆ, ಅವರು ಕೂಡ ಇನ್ನೊಂದ್ಸರಿ ಮಾಡ್ಕೊಡೋ ಮಾತ ಕೇಳೋ ತರ ಇರ್ಬೇಕು. ನಮ್ಗೆ ಟೇಸ್ಟ್ ಖಾರ ಏನ್ ಬೇಕು, ಹುಳಿ ಏನ್ ಬೇಕು, ಅದನ್ನ ಹೆಚ್ಚು ಕಮ್ಮಿ ನಮ್ಗೆ ತಕ್ಕಂಗೆ ಮಾಡ್ಕೊಳ್ಬೇಕು.
ಹೌದು.
ನಮ್ಮ ಮನೆಯಲ್ಲಿ ಖಾರ ಜಾಸ್ತಿ ತಿನ್ನಲ್ಲ, ಹಾಗಾಗಿ ಆ ಟೇಸ್ಟ್ಗೆನೆ ನಾನು ಮಾಡ್ಕೊಂಡು ತಂದಿದ್ದೀನಿ.
ಹ್ಮ್ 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 ಹ್ಮ್
ಅವರು ಕೂಡ ಯಾವಾಗ್ಲೂ ನಮ್ಮ ಹುಡುಗಿ ದೊಡ್ಡವಳಿದ್ದಾಳೆ, ಅವಳಿಗೂ ಕೊಡ್ತಾ ಇರ್ತೀವಿ.
ಹ್ಮ್ ಹ್ಮ್ ಓಕೆ.
ಅಮ್ಮ ಈ ದೋಸೆ ಇನ್ನೊಂದ್ಸರಿ ಮಾಡ್ಕೊಡು ಅಂತ ಅವಳು ರಿಕ್ವೆಸ್ಟ್ ಮಾಡಿ ಕೇಳೋ ಅಂತ ಅಷ್ಟು ಟೇಸ್ಟಿ ಆಗಿರುತ್ತೆ ಸರ್.
ಓಹೋ. ಹಾ ಹಾ ಅಂದ್ರೆ ಮಕ್ಕಳು ಇಷ್ಟಪಡ್ತಾರೆ, ಹಾ, ಟೇಸ್ಟು ಚೆನ್ನಾಗಿದೆ ನಮ್ಗೆ, ಆ, ಆರೋಗ್ಯಕ್ಕೂ ಒಳ್ಳೇದು, ಆರೋಗ್ಯಕ್ಕೂ ಒಳ್ಳೇದು, ಟೇಸ್ಟ್.
ಹೌದು ಹೌದು. ಹಾ ಸರ್. ಆರೋಗ್ಯಕ್ಕೂ ಹಾನಿಕರ ಏನಿಲ್ಲ, ಸೈಡ್ ಎಫೆಕ್ಟ್ ಇಲ್ಲ.
ಓಕೆ. ಹಾ ಹಾ.
ಇರೋಂತ ಆರೋಗ್ಯದಲ್ಲಿ ಏನ್ ಕ್ವಾಲಿಟಿ ಇದೆ ಅದನ್ನ ಕೂಡ ಹೋಗ್ಸೋಂತ ಒಂದು ಕೆಲಸವನ್ನ ಈ ಕೆ- ಎಲೆಗಳು ಮಾಡುತ್ತೆ ಸರ್.
ಓಕೆ ಓಕೆ. ಓಕೆ ಓಕೆ. ತುಂಬಾ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಾ.
Thank you sir, thank you.
ಆಮೇಲೆ ಈಗಿನ ಜನರೇಷನ್ಗೆ ಇದ್ರದ್ದು ಮಾಹಿತಿಗಳೇ ಸಿಕ್ಕಿಲ್ಲ. ಸೊ ಇದನ್ನ ನೀವು ಹಿರಿಯರಿಂದ ನೀವು ಈ ಮಾಹಿತಿನ ತಗೊಂಡು ಮುಂದಿನ ಜನರೇಷನ್ಗೆ ನೀವು ಕೊಡ್ಬೇಕು ಅನ್ನೋದೊಂದು ಒಳ್ಳೆ, ಅದೇ ಒಳ್ಳೆ ಆ, ಹೌದು, ಒಳ್ಳೆ ಒಳ್ಳೆ ಒಂದು ಇಂಟೆನ್ಷನ್ ಇಟ್ಕೊಂಡಿದ್ದೀರಾ.
ಹೌದು ಸರ್. ಹೌದು ಸರ್, ನಮ್ಮ ಪರಂಪರೆಯನ್ನು ಉಳಿಸಿ ಬೆಳೆಸಿ ನಡ್ಸಿ ಅಂತ ಹೇಳಿ ನಾವು ಅದನ್ನ ಮಾಡ್ತಾ ಇದೀವಿ. Thank you sir, thank thank you sir.
ತುಂಬಾ thank you madam, thank you so much.